ಇನ್ನು ನಿಮ್ಮ ಪಾತ್ರ ಏನು ರಿವೀಲ್ ಮಾಡ್ಬೋದಾ ಈಗಲೇ?
ರಿವೀಲ್ ಮಾಡೋದು basic glimpse of it.
Hmm.
Sir, S Narayan sir ನೋಡ್ತಾರೆ, ದಯವಿಟ್ಟು ಸಾರಿ ಸರ್, ದಯವಿಟ್ಟು ಬೈಬೇಡಿ ಸರ್, <laughs> ದಯವಿಟ್ಟು ಪ್ರಮೋಷನ್ಗೆ ಏನೋ ಒಂದು ಎರಡು ಮಾತು ಹೇಳೋಕೆ ಸರ್ ಪ್ಲೀಸ್ ಹೇಳ್ತಾ ಇದ್ದೀನಿ.
ಹಾಂ. ಹ್ಮ್.
ನನ್ನ ಕ್ಯಾರೆಕ್ಟ್ರು ಒಬ್ಬ ತರಲೆ ಹುಡುಗ,
ಹ್ಮ್.
ತಂದೆ ಮಾತು ಕೇಳಿದಿರೋಂಥ ತರಲೆ ಹುಡುಗ.
ರಿಯಲ್ ಲೈಫ್ಗೆ ಮ್ಯಾಚ್ ಆಗುತ್ತೆ ಹಾಗಾದ್ರೆ?
ಇಲ್ಲ, 100% ರಿಯಲ್ ಲೈಫಲ್ಲಿ ನನ್ನ ತಂದೆ ಮಾತು ಕೇಳ್ತೀನಿ, ಬಟ್ ನನ್ನ ತಂದೆ ಮಾತು ಸರಿ ಅನ್ಸೋ ಮಾತು ನನ್ನ ತಂದೆ ಮಾತು ಕೇಳ್ತೀನಿ, ನಾನು ಸರಿ ಅನ್ಸ ನಾನು ಕೇಳಲ್ಲ.
ಹ್ಮ್ ಹ್ಮ್ hmm ಹ್ಮ್
That is who I am as a person. ನಾನು ಯಾವಾಗಲೂ ಅದೇ ಇದೇ ಕ್ಯಾರೆಕ್ಟರ್.
ಹ್ಮ್
ನಿಮ್ಮ ಪ್ರಕಾರ ತಂದೆ ಮಾತು ಕೇಳಲ್ಲ ಒಬ್ಬ ತರಲೆ ಹುಡುಗ ಅಂತ ಹೇಳ್ತಾರೆ.
ಹ್ಮ್.
ಅದೇ ಹುಡುಗ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ತಂದೆ ಮಗಗೆ ಇಷ್ಟು ವರ್ಷ ಬುದ್ಧಿ ಹೇಳ್ಕೊಟ್ಟಾಗ ಮಗುಂಗೂ ಸ್ವಲ್ಪ ಬುದ್ಧಿ ಇದೆ, ಮಗುಂಗೂ ಸ್ವಲ್ಪ ಬುದ್ಧಿ ಇದೆ, ಆ ಮಗ ಹೇಳೋ ಮಾತನ್ನ ತಂದೆ ಕೇಳಪ್ಪ ಅಂತ ಹೇಳೋ ಕ್ಯಾರೆಕ್ಟರ್ ನಂದು.
ಹಾಂ. ಹ್ಮ್ ಹ್ಮ್ ಹ್ಮ್. ಆ ಥರ. ಹ್ಮ್ ಹ್ಮ್
ಸೊ ಮಗ ಯಾವಾಗ ಹೇಳೋದೇನು ಅಂತ ಹೇಳಿದ್ರೆ, ಪ್ರತಿ ಸತಿ ತಂದೆನೇ ಮಗನ ನಡೆಸ್ಕೊಂಡು ಇದು ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು ಅಂತ ಹೋದರೆ, ಒಂದು ದಿವಸ ತಂದೆ ಇಲ್ದಿರ್ಬೇಕಾದ್ರೆ ಮಗ ಏನು ಮಾಡ್ತಾನೆ?
ಹ್ಮ್ ಹ್ಮ್
ಎಲ್ಲದಕ್ಕೂ ತಂದೆನೇ ಮಾಡಿಕೊಟ್ರೆ, ಅಪ್ಪ ಹೇಳಿದ ಕುಂಟೆಬಿಲ್ಲೆನ ಆಡಿದ್ರೆ ನಾಳೆ ಸಹ ಮಗನ ಏನು ಆಡಬೇಕು ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್.
ಮಗನ್ ನಂಬಿ ಅಂತ ಹೇಳೋ ಒಂದು ನನ್ನ ಕ್ಯಾರೆಕ್ಟರ್ ಅದು.